Hi, hello, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಗೈಸ್, ಇವತ್ತು ನನ್ನ ಹಸ್ಬೆಂಡ್ ಆಫೀಸಿಂದ ಬಂದಿಲ್ಲ. ಸೊ ನನ್ನ ಹಸ್ಬೆಂಡ್ ಆಫೀಸಿಂದ ಬರೋ ಅಷ್ಟೊತ್ತಿಗೆ ಸ್ಪೆಷಲಾಗಿ Egg Biryani ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ಜನರಲಾಗಿ ನೀವು ಎಗ್ ಬಾಯ್ಲ್ಡ್ ಮಾಡಿ ಬಿರಿಯಾನಿ ಮಾಡ್ತೀರಲ್ವ, ಸೊ ನಾನಿವತ್ತು ಬೇರೆ ಥರನೇ ಬಿರಿಯಾನಿ ಮಾಡೋದನ್ನ ಹೇಳ್ಕೊಡ್ತೀನಿ ಬನ್ನಿ. ನಾನಿವತ್ತು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಹೆಂಗಿದೆ ಅಂತ ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ. ಚೆನ್ನಾಗಿದ್ರೆ ನೀವು ಕೂಡ ಟ್ರೈ ಮಾಡಿರಂತೆ. ಬನ್ನಿ, ಇವಾಗ ನನ್ನ ಜೊತೆ ಬಿರಿಯಾನಿ ಮಾಡೋಣ. ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಚಿಕ್ಕದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಅದರ ಈ ಥರ ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ದೊಡ್ಡದು ಟೊಮೆಟೊ, ಪೆಪ್ಪರ್ ಪೌಡರ್ ಸ್ವಲ್ಪ, ಗರಂ ಮಸಾಲ ಮತ್ತು ಬಿರಿಯಾನಿ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ನೋಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಒಂದು 3 ಗ್ರೀನ್ ಚಿಲ್ಲೀಸ್ ಹಾಕಿ ಪೇಸ್ಟ್ ಮಾಡಿದ್ದೀನಿ. ಇದು ಚಿಲ್ಲಿ ಪೌಡರ್, ಧನಿಯಾ ಪೌಡರ್. ನೋಡಿ, ಎಗ್ ಬುರ್ಜಿ ಮಾಡಿದ್ದೀನಿ. ಈ ಥರ ಎಗ್ ಬುರ್ಜಿ ಮಾಡಿ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದೀನಿ. ನನ್ನ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು. ಇವಾಗ ನಾನು ಈ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿದ್ಮೇಲೆ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕಿದ್ರೆ ಆ್ಯಕ್ಚುಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಬಿರಿಯಾನಿ ಮಾಡಬೇಕಾದ್ರೆಲ್ಲ ತುಪ್ಪ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ, ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಅವಾಗೆ ಪಲಾವ್ ಸಾಮಾನು ತೋರಿಸಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಆಮೇಲೆ ಏನಪ್ಪ ಈ ಹುಡುಗಿ ಪಲಾವ್ ಸಾಮಾನು ಹಾಕ್ತಿದ್ದಾನೆ, ಬಿರಿಯಾನಿ ಮಾಡ್ತಿದ್ದಾಳೆ ಅಂತ ಅನ್ಕೊಂಡ್ಬಿಟ್ಟಿರಾ. ಪಲಾವ್ ಸಾಮಾನು ಹಾಕಿದ್ದೀನಿ. ಪಲಾವ್ ಸಾಮಾನೆಲ್ಲ ಸ್ವಲ್ಪ ರೋಸ್ಟ್ ಆಗಲಿ. ಇವಾಗ ಆನಿಯನ್ಸ್ ತಗೊಂಡಿದ್ದೀನಿ. ಈ ಆನಿಯನ್ಸ್ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನನ್ನ ಮಗಳು ತೀಟೆ ಮಾಡ್ತಾ ಬಂದು ಇಲ್ಲಿ. ಗೈಸ್, ನಾನು ಫಸ್ಟು ಅಂದರೆ ಫಸ್ಟಿಂದ ಅಡುಗೆ ಅಷ್ಟು ಮಾಡ್ತಿರಲಿಲ್ಲ. ನಾನು ಅಡುಗೆ ಕಲ್ತಿದ್ದೆ ರೀಸೆಂಟಾಗಿ, ಲಾಸ್ಟ್ ಇಯರ್ ಮಾರ್ಚ್ 5th ನಾನು ಅಡುಗೆ ಮಾಡ್ತಿರೋದು. ಯಾಕೆ ಅಂದರೆ ಅವತ್ತು ನಮ್ಮ ಅತ್ತೆ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಮನೆಯಲ್ಲಿ ಯಾರೂ ಇರಲಿಲ್ಲ. ಸೊ ಅವತ್ತು ಬಿರಿಯಾನಿ ಟ್ರೈ ಮಾಡೋಣ ಅಂತ ಮಾಡಿದೆ, ಚೆನ್ನಾಗಿ ಬಂತು. ಅವತ್ತಿಂದ ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಅತ್ತೆ ಕೇಳ್ತಿದ್ದೆ, ಅಮ್ಮ ಅಡುಗೆ ಹೇಳ್ಕೊಡಿ ನನಗೆ, ಅಂದರೆ ನಿಧಾನಕ್ಕೆ ಕಲ್ತ್ಕೊಳ್ಳುವಂತೆ ಬಿಡು, ಇವಾಗೇನು ಅರ್ಜೆಂಟು ಅಂತ ಹೇಳೋರು. ಅವತ್ತಿಂದ ನಾನು ಕಲ್ತ್ಕೊಂಡು ಇಲ್ಲ ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಿದ್ದೀನಿ. ಪರವಾಗಿಲ್ಲ, ಚೆನ್ನಾಗೇ ಮಾಡ್ತೀನಿ ಅಡುಗೆಗಳನ್ನ. ಇವಾಗ ಮೊದಲು ಅಡುಗೆ ಮಾಡಬೇಕಾದ್ರೆ ನಮ್ಮ ಮಮ್ಮಿ ಹೇಳೋರು, ಸಾಕಾಗಿ ಬರ್ತೀನಿ ಕೆಲ್ಸದಿಂದ, ನೀನು ನೋಡಿದ್ರೆ ಚೆನ್ನಾಗಿರೋ ಅಡುಗೆ ಮಾಡಿಕ್ಕೆ ಅಂದರೆ ಈ ಥರ ಅಡುಗೆ ಮಾಡಿಕ್ತೀಯ, ನೀನು ಮಾಡಿರೋ ಅಡುಗೆ ತಿಂದರೆ 6 ತಿಂಗ್ಳಿಗೆ ಸಾಯೋರು 3 ತಿಂಗ್ಳಿಗೆ ಸತ್ತೋಗ್ಬಿಡ್ತಾರೆ ಅಷ್ಟೇ ಅಂತ ಎಲ್ಲ ಕಮೆಂಟ್ ಕೊಡೋರು. ನಮ್ಮ ಅತ್ತೆನೂ ಆ ಥರ ಹೇಳಲ್ಲ, ನಮ್ಮಮ್ಮ ವಿಚಿತ್ರ ವಿಚಿತ್ರವಾಗಿ ಹೇಳ್ತಾರೆ ಎಲ್ಲದಕ್ಕೂ ಅಷ್ಟೇ. ಸೊ ಇವಾಗ ನಾನು ಅಡುಗೆ ಕಲ್ತಿರೋದು ನೋಡಿ ಹೇಳ್ತಾ ಇರ್ತಾರೆ, ಅಡುಗೆಗಳು ನನಗಿಂತ ನೀನೇ ಚೆನ್ನಾಗಿ ಮಾಡ್ತೀಯಾ ಅಂತ. ಅಂದರೆ ಪರವಾಗಿಲ್ಲ, ಒಂದು ಮಟ್ಟಕ್ಕೆ ಕಲ್ತಿದ್ದೀನಿ, ಆ ರೇಂಜಲ್ಲಿ ಕಲ್ತಿಲ್ಲ ಅಂದ್ರೂ. ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಬರಲಿ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕಿದು. ಇಲ್ಲಿ ನೋಡಿ, ಇಲ್ಲಿ ನನ್ನ ಮಗಳು ನಾನು ಅಡುಗೆ ಮಾಡ್ತಾಯಿದ್ರೆ ಬಂದಿಲ್ಲಿ ತೀಟೆ ಮಾಡ್ತಾ ಇದ್ದಾಳೆ. ಚಿನ್ನಿ, ತೀಟೆ ಮಾಡಬಾರ್ದು, ಹೋಗಲಿ. ಇವಾಗ ಕಟ್ ಮಾಡಿದ್ನಲ್ಲ ಆ ಟೊಮೆಟೊಸ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಕಲರ್ ಬಂತು ಆನಿಯನ್ಸ್, ಅದಕ್ಕೋಸ್ಕರ ಟೊಮೆಟೊ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಮದುವೆಗೆ ಮುಂಚೆ ಅಡುಗೆ ಟ್ರೈ ಮಾಡ್ತಿದ್ದೆ, ಬಟ್ ಯಾವ ಥರ ಟ್ರೈ ಮಾಡ್ತಿದ್ದೆ ಅಂದರೆ ಕಲರ್ಫುಲ್ಲಾಗಿ ಯಾವ ಫುಡ್ ಕಾಣಿಸುತ್ತೋ ಅದನ್ನು ಟ್ರೈ ಮಾಡ್ತಾಯಿದ್ದೆ. ಈ ಚಪಾತಿ, ನೂಡಲ್ಸು ಆ ಥರ ಏನೋ ಟಿವಿನಲ್ಲಿ ನೋಡಿ ಏನಾದರೂ ಒಂದು ವೆರೈಟಿ ಆಗಿದ್ದರೆ ಅದನ್ನು ಟ್ರೈ ಮಾಡ್ತಾಯಿದ್ದೆ. ನಮ್ಮಮ್ಮ ಅದನ್ನು ತಿಂದುಬಿಟ್ಟು ಬೈಯೋದು, ಇದನ್ನು ನಾಯಿನೂ ತಿನ್ನಲ್ಲ, ನಮಗಾಗ್ತಿ ಈ ಥರ ಅಡುಗೆ ಮಾಡಿಬಿಟ್ಟು ಅಂತ. ಬಟ್ ಇವಾಗ ಪರವಾಗಿಲ್ಲ, ಮಾಡ್ತೀನಿ. ಅಂದರೆ ನಮ್ಮ ಮಮ್ಮಿ ಮನೆಗೂ ನಮ್ಮ ಅತ್ತೆ ಮನೆಗೂ ಅಡುಗೆಗಳು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಇಲ್ಲಿ ಹಾಲು ಸಾರು, ಮೊಸರು ಸಾರು ಅಂತ ಏನೇನೋ ಸಾರುಗಳು ಮಾಡ್ತಿರ್ತಾರೆ. ನಾನು ಕೆಲವೊಂದು ಹೆಸರು ಕೇಳೇ ಇಲ್ಲ, ಅದೇನೋ ಬಿದಿರು ಕಾಳು ಸಾರು ಅಂತ ಏನೇನೋ ಹೇಳ್ತಾರೆ. ಬಟ್ ಹೆಸರು ಕೇಳಲಿಲ್ಲ, ಇಲ್ಲಿಗೆ ಬಂದಮೇಲೆ ಟೇಸ್ಟ್ ಮಾಡಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಬಟ್ ನನಗೆ ಅದೆಲ್ಲ ಸೆಟ್ ಆಗಲ್ಲ, ತಿನ್ನೋದೇ ಇಲ್ಲ ಅದೆಲ್ಲ. ಕೆಲವೊಂದು ಸಾರುಗಳು ಮಾತ್ರ ತಿಂತೀನಿ. ನಮ್ಮ ಅತ್ತೆ ಏನೇನೋ ಸಾರುಗಳು ಮಾಡ್ತಾರೆ, ಎಷ್ಟೊಂದು ಥರ ಸಾರು ಮಾಡ್ತಾರೆ. ನನಗೆ ಅಷ್ಟೆಲ್ಲ ಬರೋದೇ ಇಲ್ಲ, ಅಷ್ಟೆಲ್ಲ ಸಾರು ಕಲಿಯೋಕ್ಕೂ ಇಂಟ್ರೆಸ್ಟ್ ಇಲ್ಲ. ಬಟ್ ಕೆಲವೊಂದು ಅಡುಗೆ ಕಲ್ತಿದ್ದೀನಿ, ಆ ಅಡುಗೆಗಳು ಚೆನ್ನಾಗೇ ಮಾಡ್ತೀನಿ. ನೋಡಿ, ಟೊಮೆಟೊ ಈ ಥರ ಫ್ರೈ ಆಗಿದೆ. ಟೊಮೆಟೊ ಎಲ್ಲ ಸ್ವಲ್ಪ ನೋಡಿ ಈ ಥರ ಕ್ಲೀನಾಗೆ ಫ್ರೈ ಆಗಿದ್ರೆ ತಿನ್ನೋದಕ್ಕೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಟೊಮೆಟೊ ಹಂಗಂಗೆ ಸಿಗ್ತಾ ಇರುತ್ತೆ, ಅವಾಗೆಲ್ಲ ಎತ್ತಿ ಸೈಡಲ್ಲಿ ಇಕ್ತಾರೆ. ನೋಡಿ, ಸ್ವಲ್ಪ ಈ ಥರ ಫ್ರೈ ಆಗಬೇಕು. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗ್ಬೇಕಿಲ್ಲ ಅಂದರೆ ಒಂಥರ ಹಸಿ ಹಸಿದಿದ್ದಂಗೆ ಇರುತ್ತೆ, ತಿನ್ನೋಕ್ಕಾಗಲ್ಲ. ಇವಾಗ ಈ ಗ್ರೀನ್ ಪೇಸ್ಟ್ ನೋಡಿ, ಗ್ರೀನ್ ಪೇಸ್ಟ್ ಇದೆಲ್ಲ, ಸೊ ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ಎಷ್ಟೊಂದು ಜನ ಬಿರಿಯಾನಿನ ತಪ್ಪಲೆನಲ್ಲಿ ಮಾಡ್ತಾರೆ. ನಾನು ನಮ್ಮ ಮಮ್ಮಿ ಮನೆಯಲ್ಲಿ ಫಸ್ಟು ಅವರು ತಪ್ಪಲೆನಲ್ಲೇ ಮಾಡ್ತಿದ್ದಿದ್ದು. ಬಟ್ ನಮ್ಮ ಅತ್ತೆ ಮನೇಲಿ ತಪ್ಪಲೆನಲ್ಲಿ ಬಿರಿಯಾನಿ ಮಾಡೋದಿಲ್ಲ, ಕುಕ್ಕರಲ್ಲಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳಿ. ಫಸ್ಟು ನನಗಿಲ್ಲಿ ಕುಕ್ಕರಲ್ಲಿ ಮಾಡೋದು ಟೇಸ್ಟ್ ಇಷ್ಟ ಆಗ್ತಿಲ್ಲ, ಇವಾಗ ಇಲ್ಲಿಂದು ಅಡ್ಜಸ್ಟ್ ಆಗಿಬಿಟ್ಟಿದೆ ಅಲ್ವಾ, ಸೊ ನಾವು ಅಮ್ಮಿ ಮನೇದು ಇಷ್ಟ ಆಗಲ್ಲ, ಹಂಗಾಗ್ಬಿಟ್ಟಿದೆ. ಇಲ್ಲಿ ನೋಡಿ ಈ ಥರ ಫ್ರೈ ಆಗಿದೆ. ಇವಾಗ ನಾವು ಎಗ್ ಬುರ್ಜಿ ಮಾಡಿದ್ವಲ್ಲ, ಅದನ್ನು ಹಾಕೋಣ ಇದ್ರೊಳಗಡೆ. ಎಗ್ ಬುರ್ಜಿ ನೋಡಿ ಇಷ್ಟು, ನಾನು ಒಂದು 8 ಎಗ್ಸ್ ತಗೊಂಡಿದ್ದೀನಿ ಇದರಲ್ಲಿ. ಸೊ ಎಗ್ ಬುರ್ಜಿ ಹಾಕ್ತಾ ಇದ್ದೀನಿ ಇದ್ರೊಳಗಡೆ. ಈ ಥರ ಟ್ರೈ ಮಾಡಿ ನೀವು, ತುಂಬಾ ಚೆನ್ನಾಗಿರುತ್ತೆ ಅನಿಸುತ್ತೆ. ನಾನು ಗ್ಯಾರಂಟಿ ಇದನ್ನಾದ್ಮೇಲೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮ್ಗೆ ಹೆಂಗಿದೆ ಅಂತ.
ಸ್ವಲ್ಪ ಇದಕ್ಕೆ ನಾವು ಜನರಲಾಗಿ ಬಿರಿಯಾನಿಗೆ ಮಸಾಲೆ ಹಾಕ್ತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಮಸಾಲೆನೇ ಹಾಕಿ, ಯಾಕಂದರೆ ಮೊಟ್ಟೆ ಅಲ್ವಾ, ಸೊ ಅದೆಲ್ಲ ಎಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಬಿರಿಯಾನಿ ಮಸಾಲ ಮತ್ತು ಇವಾಗ ಗರಂ ಮಸಾಲ ಎರಡು ಹಾಕ್ತಾಯಿದ್ದೀನಿ ಇದ್ರೊಳಗಡೆ. ಆಮೇಲೆ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕೆಲವರು ಬರೀ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾರೆ ಬಿರಿಯಾನಿಗೆ, ಬಟ್ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆಯವ್ರಿಗೆ ಬರೀ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡೋರು ಇಷ್ಟ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಚಿಲ್ಲಿ ಪೌಡರ್ ಯೂಸ್ ಮಾಡ್ತೀನಿ. ನಮ್ಮ ಮಮ್ಮಿ ಅಂದರೆ ಅಲ್ಲಿ ಬರೀ ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾರೆ, ಇಲ್ಲಿ ನಮ್ಮ ಅತ್ತೆಯವ್ರು ಯೂಸ್ ಮಾಡಲ್ಲ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಅಂತ. ಇಲ್ಲಿ ನೋಡಿ ಈ ಥರ ಆಗಿದೆ. ನಾನು ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಎಷ್ಟೊಂದು ಜನ ಬಿರಿಯಾನಿಗೆ ಮೊಸರು ಯೂಸ್ ಮಾಡಲ್ಲ, ತುಂಬ ಜನ ಯೂಸ್ ಮಾಡ್ತಾರೆ. ಏನಾಗುತ್ತೆ ಈ ಥರ ಫ್ರೈ ಆಗಿದೆ. ನಾನು ನಿಮಗೆ ಪೆಪ್ಪರ್ ಪೌಡರ್ ತೋರಿಸ್ತೆ ಅಲ್ವಾ, ಸೊ ಇವಾಗ ಸ್ವಲ್ಪ ಪೆಪ್ಪರ್ ಪೌಡರು ಮತ್ತು ಸಾಲ್ಟ್ ಆ್ಯಡ್ ಮಾಡ್ಕೊಂಬಿಡೋಣ. ನಾನು ಇವಾಗ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಕು, ಇಲ್ಲಿ ಪೆಪ್ಪರ್ ತುಂಬ ಹೀಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಜಾಸ್ತಿ ಯೂಸ್ ಮಾಡಲ್ಲ ಪೆಪ್ಪರು. ಆಮೇಲೆ ಸಾಲ್ಟ್, ಆಮೇಲೆ ಅವಾಗೆ ಸಾಲ್ಟ್ ತೋರಿಸಿಲ್ಲ, ನೀವು ಹಂಗೆ ಮಾಡಿಬಿಟ್ಟಿರ ಏನಪ್ಪ ಈ ಹುಡುಗಿ ಉಪ್ಪು ಹಾಕದೆ ತೋರಿಸಿಲ್ಲ, ಹಾಗೆ ಮಾಡಿಬಿಡೋಣ ನಾವು ಅಂತ ಸಾಲ್ಟ್ ಹಾಕಿ ಆಯಿತಾ. ನಾನಿವಾಗ ಆಲ್ರೆಡಿ ನೀರು ಕಾಯಿಸಿದ್ದೆ, ಯಾಕೆ ಅಂದರೆ ನಾವು ಕುಕ್ಕರ್ ಒಳಗಡೆ ಹಾಕ್ಬಿಟ್ಟು ಕಾಯಿಸಿದ್ರೆ ನಿಧಾನ ಆಗೋಗುತ್ತೆ ಬಿರಿಯಾನಿ ಆಗೋದು. ಸೊ ನಾನು ಆಲ್ರೆಡಿ ಕಾಯಿಸಿಟ್ಟಿದ್ದೆ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಅದ್ರಲ್ಲಿ 4 ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ ಅದಕ್ಕೆ. ಇವಾಗ ಫುಲ್ಲು ನೀರೆಲ್ಲ ಕುದೀತಾ ಇದೆ. 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಸೊ ಇವಾಗ ಇದನ್ನು ಕ್ಲೀನಾಗಿ ವಾಶ್ ಮಾಡಿದ್ದೀನಿ, ಇದ್ರೊಳಗಡೆ ಹಾಕ್ಬಿಡೋಣ. ಚಿಕನ್ ಬಿರಿಯಾನಿ ಉದ್ರುದ್ರಾಗ ಬರಬೇಕಂದ್ರೆ ನೀರು ಸ್ವಲ್ಪ ಕಮ್ಮಿ ಹಾಕಬೇಕು. ಇದು Egg Biryani ಅಲ್ವಾ, ಸೊ ಅದರಲ್ಲಿ ವಾಟರ್ ಕಂಟೆಂಟ್ ಇರುತ್ತೆ ಚಿಕನಲ್ಲಿ, ಇದರಲ್ಲಿ ಏನೂ ಇರಲ್ಲ. ಸೊ ಅದಕ್ಕೋಸ್ಕರ ನಾನು ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅದಕ್ಕೆ 2ರಷ್ಟು ನೀರು ಹಾಕಿದ್ದೀನಿ. ನೋಡಿ ಈ ಥರ ಆಗಿದೆ. ಸೊ ಇವಾಗ ನಾನು ಕುಕ್ಕರ್ ಮುಚ್ಚಳ ಹಾಕ್ಬಿಡ್ತೀನಿ. ಕುಕ್ಕರ್ ಮುಚ್ಚಳ ಎಲ್ಲ ಹಾಕಿದ್ದೀನಿ. ಇವಾಗ ಕುಕ್ಕರ್ ಕೂಗೋದಕ್ಕೆ ವೆಯ್ಟಿಂಗ್. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ಮಟನ್ ಬಿರಿಯಾನಿ ಅಂದರೆ ತುಂಬ ಇಷ್ಟ, ಎಗ್ ಕೂಡ ತುಂಬ ಇಷ್ಟ. ಮಟನ್ ಬಿರಿಯಾನಿ ಇವಾಗ ಸಡನ್ನಾಗಿ ಹೋಗಿ ಯಾರು ಮಟನ್ ತೊಗೊಬಂದು ಮಾಡ್ತಾರೆ, ಮನೇಲಿ ಎಗ್ಸ್ ಇತ್ತಲ್ಲ, ಸೊ Egg Biryani ಆದರೂ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡೋಣ, ಇದನ್ನು ತಿಂದ್ಬಿಟ್ಟು ಇದನ್ನು ಟೇಸ್ಟ್ ಮಾಡಿಬಿಟ್ಟು ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ನಿಮಗೆ ಖಂಡಿತ ಅದೆಲ್ಲ ತೋರಿಸ್ತೀನಿ. ನಾನು ಕೂಡ ಟೇಸ್ಟ್ ಮಾಡಿ ನೋಡ್ತೀನಿ, ಚೆನ್ನಾಗಿದ್ರೆ ಹೇಳ್ತೀನಿ ನಿಮಗೆ, ಖಂಡಿತ ಒಂದ್ಸತಿ ಟ್ರೈ ಮಾಡಿ, ಓಕೆನಾ?
ಬಿರಿಯಾನಿ ಇವಾಗ ರೆಡಿ ಆಗಿದೆ. ಇವಾಗ ವಿಜಿಲೆಲ್ಲ ಹೋಗಿದೆ, ಕುಕ್ಕರ್ ತೆಗಿತಿದ್ದೀನಿ, ನೋಡೋಣ ಹೆಂಗೆ ಬಂದಿದ್ದೆ ಅಂತ. ನೋಡಿ ಎಗ್ಗೆಲ್ಲ ಮೊಟ್ಟೆ ಎಲ್ಲ ನೋಡಿ ಹೆಂಗೆ ಮೇಲೆ ಬಂದಿದೆ. ತಿರುಗು ಸಣ್ಣ ಇರಿ, ಸ್ವಲ್ಪ ಉದ್ರುದ್ರಾಗಿದೆ, ಯಾಕಂದರೆ ಇದು ಎಗ್ಗಲ್ವಾ, ಇದರಲ್ಲಿ ನೀರಿನ ಅಂಶ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀರು ಒಂಚೂರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೋದು, ಇಲ್ಲ ಉದ್ರುದ್ರಾಗೆ ಇರಲಿ ಅಂತಂದರೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊಬೋದು. ನೋಡಿ ಅವಾಗ ಈ ಥರ ಬರುತ್ತೆ. ನಾನು ಏನೇ ಅಡುಗೆ ಮಾಡಿದ್ರು ನಮ್ಮ ಅತ್ತೆಗಾಗಲಿ ನನ್ನ ಹಸ್ಬೆಂಡ್ಗಾಗಲಿ ಕೊಟ್ಟರೆ ಟೇಸ್ಟೇ ನೋಡಲ್ಲ. ನಮ್ಮ ಮಾವ ಇದ್ದರೆ ಪಾಪ ನಾನು ಏನು ಮಾಡಿದ್ರು ಅಡುಗೆ ಟೇಸ್ಟ್ ನೋಡ್ತಾರೆ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಇವರಿಬ್ಬರು ಟೇಸ್ಟ್ ನೋಡಲ್ಲ, ನನ್ನ ಮೈದಾನೂ ಟೇಸ್ಟ್ ನೋಡಲ್ಲ. ಹೇಳಬೇಕಾದ್ರೆ ನಾನು ಮಾಡಿರೋ ಅಡುಗೆ ನಾನೇ ಟೇಸ್ಟ್ ನೋಡಲ್ಲ, ಬೇರೆಯವ್ರು ತಿಂದಮೇಲೆ ನಾನು ತಿಂತೀನಿ. ಇವಾಗ ಕೇಳೋಣ ನಮ್ಮ ಮಾವನ ಅಡುಗೆ ಇದು ಬಿರಿಯಾನಿ ಹೇಗಿದೆ ಟೇಸ್ಟು ಅಂತ ಕೇಳ್ಬಿಟ್ಟು ನಿಮಗೆ ಹೇಳ್ತೀನಿ, ತೋರಿಸ್ತೀನಿ ಬನ್ನಿ ನಿಮಗೆ. ಇವಾಗ ಅವರಿಗೆ ಒಂದು ಪ್ಲೇಟಿಗೆ ಹಾಕಿ ಕೊಡೋಣ. ನೋಡಿ ಈ ಥರ ಆಗಿದೆ. ಪ್ಲೇಟಿಗೆ ಹಾಕಿದ್ದಾಯಿತು. ಇವಾಗ ನಮ್ಮ ಮಾವಂಗೆ ಕೊಡೋಣ, ಟೇಸ್ಟ್ ಚೆನ್ನಾಗಿರಲಿ ಅಂತ ಅನ್ಕೊಂತೀನಿ. ಅಪ್ಪ ತಗೊಳ್ಳಿಯಪ್ಪ, ಟೇಸ್ಟ್ ಮಾಡಿ ಹೇಳಿಯಪ್ಪ ಬಿರಿಯಾನಿ ಹೆಂಗೈತೆ ಅಂತ. ಟೇಸ್ಟ್ ಮಾಡಿ ಬಿರಿಯಾನಿನ.
ಬಾಚಿನಿ.
ನನ್ನ ಮಗಳು ಹೇಗಿದೆಯಪ್ಪ ಬಿರಿಯಾನಿ?
ಚೆನ್ನಾಗಿದೆ.
ನನ್ನ ಮಗಳಿಗೂ ಟೇಸ್ಟ್ ಮಾಡೋಕೆ ಹೇಳ್ತಿದ್ದೀನಿ, ಇಲ್ಲ ಅಂದರೆ ನೋಡಿ ಇಲ್ಲಿ ಟೇಸ್ಟ್ ಮಾಡು ಅಂತ ಏನು ಮಾಡ್ತಿದ್ದಾಳೆ.
ಬಾಚಿನಿ, ಚೆನ್ನಾಗೈತೆ ಬಾ.
ಅವಳಿಗೆ ಟೇಸ್ಟ್ ಮಾಡು ಅಂತ ಹೇಳಿಲ್ಲ ಅಂದರೆ ನನಗೆ ಹೇಳಲಿಲ್ಲ ನೀನು, ನೀನು ಮಾಡೋಣ ಬಿರಿಯಾನಿ ನಾನು ತಿನ್ನಲ್ಲ ಅಂತ ಗಲಾಟೆ ಮಾಡಿ ಮುನ್ಸ್ಕೊಂಡು ನೋಡೋಕೆ ಬಿಡ್ತಾಳೆ.
ಬಾ ಸರಿಯಾಗಿ ಮನೆಗ.
ನಡಿ ಟೇಸ್ಟ್ ಮಾಡು, ನಡಿ ಹೆಂಗಾಡ್ತಿದ್ದಾಳೆ, ನಡಿ ಟೇಸ್ಟ್ ಮಾಡಿ, ನಡಿ ಟೇಸ್ಟ್ ಮಾಡಿ ನಡಿ. ನನ್ನ ಮಗಳಿಗೆ ಟೇಸ್ಟ್ ಮಾಡಿ ಫಸ್ಟು ಅವಳಿಗೆ ಟೇಸ್ಟ್ ಮಾಡು ಅಂತ ಹೇಳಿಲ್ಲ ಅಂದರೆ ನೀನು ಮಾಡಿರೋ ಬಿರಿಯಾನಿ ನನಗೆ ಬೇಡ ಬಿಟ್ಟು ಮುನ್ಸ್ಕೊಂಡು ಹೋಗ್ಬಿಡ್ತಾಳೆ, ತಿನ್ನೋದೇ ಇಲ್ಲ ಆ ಥರ ಮಾಡ್ತಾಳೆ. ನೋಡಿ ಓಡೋಗ್ಬಿಟ್ಲು. ಇವಾಗ ನನ್ನ ಹಸ್ಬೆಂಡ್ ಬರಲಿ. ಆ್ಯಕ್ಚುಲಿ ಗೈಸ್ ತುಂಬಾ ಚೆನ್ನಾಗಿದೆ ಅಂತ ಟೇಸ್ಟು. ಸೊ ನಾನು ಆಮೇಲಿಂದ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೀವು ಒಂದ್ಸತಿ ಎಲ್ಲರೂ ಟ್ರೈ ಮಾಡಿ. ಇಷ್ಟೋ ತನಕ ಕಾದು ಕಾದು ಸಾಕಾಯಿತು. ಇವತ್ತೇನೋ ಆಫೀಸಿಂದ ತುಂಬ ಲೇಟಾಗಿ ಬಂದಿದ್ದಾರೆ. ಇವಾಗ ಬಂದಿದ್ದಾರೆ, ಊಟ ಇಕ್ಕೊಡ್ಬೇಕು. ಎಲ್ಲೋ ಬಿದ್ದು ಬೇರೆ ಬಂದು ಸ್ವಲ್ಪ ಪ್ಯಾಂಟ್ ಬೇರೆ ಅರ್ಧೋಗಿತ್ತು, ಎಲ್ಲೋ ಬಿದ್ದು ಬಂದ್ರೇನೋ ಅಂತ ಅಂದ್ಕೊಂಡೆ. ನೋಡ್ರಲ್ಲ ಆಫೀಸಲ್ಲಿ ಏನೋ ಸಿಗಾಕೊಂಡು ಪ್ಯಾಂಟ್ ಅರ್ಧೋಯ್ತು ಅಂತ ಸ್ವಲ್ಪ ಶಾಕ್ ಆಯಿತು. ಬರಲಿ, ಬಂದ ತಕ್ಷಣ ಫ್ರೆಶ್ ಅಪ್ ಆಗೋಕೆ ಹೋಗಿದ್ದಾರೆ. ಬಂದಮೇಲೆ ಊಟ ಹಾಕ್ಬಿಡಿ. ಇಲ್ಲಿ ನೋಡಿ ನನ್ನ ಮಗಳು ಹೆಂಗಾಡ್ತಿದ್ದಾಳೆ. ಚಿನ್ನಿ ಇವತ್ತು ಆಫೀಸಿಂದ ಸ್ವಲ್ಪ ಲೇಟಾಗಿ ಬಂದರು. ಸೊ Egg Biryani ಮಾಡಿದೆ ಅಲ್ವಾ, ಟೇಸ್ಟ್ ಮಾಡೋಕೆ ಕೊಟ್ಟಿದ್ದೀನಿ, ಹೆಂಗಿರುತ್ತೋ ಹೆಂಗಿದೆ ಅಂತ ಹೇಳ್ತಾನೆ ಅಂತ ನೋಡೋಣ ಇರಿ. ಆನಿ ತಗೋ, ನಿಂಗೋಸ್ಕರ Egg Biryani ಮಾಡಿದ್ದೀನಿ,
ಡ್ರಾ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೇಕು ಹೋಗಿ. ಆಯ್ತು ಬರ್ರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಬರ್ರಿ.
ಟೇಸ್ಟ್ ನೋಡಿ ಹೆಂಗೈತೆ ಅಂತ. ಈಗ
ಸೂಪರ್ ಅವಾಗಲೇ.
Thank you. Egg biryani ಚೆನ್ನಾಗಿದೆಯಾ ಇದು?
ಚೆನ್ನಾಗಾಯ್ತು.
Thank you. ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತ ಮಾಡಿದೆ.
ಆಮ್ಲೆಟ್ ಮಾಡಬೇಕು.
ಎಗ್ ಬುರ್ಜಿ ಮಾಡಿಬಿಟ್ಟು ಮಾಡಿರೋದು.
ಆಮ್ಲೆಟು?
ಆಮ್ಲೆಟ್ ಹಾಕಿಲ್ಲ ನೀ.
ಆಮ್ಲೆಟ್ ಇದ್ದರೆ.
ಇವತ್ತು ನಾನು ಮಾಡಿರೋ ವಿಡಿಯೋ ಸಕ್ಸಸ್ ಆಗಿದೆ, ಎಲ್ಲರಿಗೂ ಇಷ್ಟ ಆಗಿದೆ ಬಿರಿಯಾನಿ. ನೀವು ಕೂಡ ಟ್ರೈ ಮಾಡಿ ಮನೆಯಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನಾನು ಸ್ವಲ್ಪ ನನಗೆ ಮಸಾಲೆ ಜಾಸ್ತಿ ಬೇಕು ಅಂದ್ಬಿಟ್ಟು ಜಾಸ್ತಿ ಹಾಕಿದ್ದೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ನಿಮ್ಮ ಹಸ್ಬೆಂಡ್ಗೆ ಇದೇ ಥರ ಏನಾದ್ರು ಸ್ಪೆಷಲಾಗಿ ಮಾಡಿ ನೀವು ಕೂಡ ಸರ್ಪ್ರೈಸ್ ಕೊಡಿ. ಇವತ್ತಿನ ನಮ್ಮ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.